ನಮಸ್ಕಾರ ಸ್ನೇಹಿತರೆ, BHUVI'S RECIPES AND VLOGS ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇದನ್ನು ನಾನು ಸಿಂಪಲ್ಲಾಗಿ ಅಕ್ಕಿ ರೊಟ್ಟಿ ಮಾಡೋದು ತೋರಿಸ್ತಾ ಇದ್ದೀನಿ. ರೊಟ್ಟಿ ತಟ್ಟಕ್ಕೆ ಬರ್ದಿಲ್ದವ್ರು ಕೂಡ ಮಾಡ್ಕೋಬೋದು ಈ ರೊಟ್ಟಿನ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಈಸಿಯಾಗಿ ಕೂಡ ಮಾಡ್ಕೋಬೋದು ಮತ್ತು ಆರೋಗ್ಯಕ್ಕೆ ತುಂಬ ಹೆಲ್ದಿ ಇದು. ಬನ್ನಿ ಯಾವ ರೀತಿ ಮಾಡೋದು, ಮಾಡೋ ವಿಧಾನ ಎಲ್ಲ ತೋರಿಸ್ತೀನಿ ನಾನು ನಿಮಗೆ ಇವಾಗ. ಮೊದಲಿಗೆ ಮಾಡೋ ವಿಧಾನ ತೋರಿಸ್ತೀನಿ ನಾನು ನಿಮಗೆ, ಬನ್ನಿ. ಇಲ್ಲಿ ಒಂದು ಬಟ್ಲು ತೊಗೊಂಡಿದ್ದೀನಿ ನಾನು. ಒಂದು ಬಟ್ಲಿಗೆ ಮಾಮೂಲಿ ಒಂದು ಬಟ್ಲಷ್ಟು ಅಕ್ಕಿ, ಅಂದರೆ ದೊಡ್ಡ ಬಟ್ಲು ತೊಗೊಂಡಿದ್ದೀನಿ ಕಲಸಿಕ್ಕೆ. ಒಂದು ಚಿಕ್ಕ ಬಟ್ಲಲ್ಲಿ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಯಾವುದೇ ಅಕ್ಕಿ ಹಿಟ್ಟು ಕೂಡ ನೀವು ಉಪಯೋಗಿಸ್ಕೋಬೋದು. ನಂತರ ಒಂದು ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಪ್ರತಿಯೊಂದು ಪದಾರ್ಥನೂ ನಾನು ಎಷ್ಟು ಹಾಕ್ತೀನಿ ಏನು ಅಂತೆಲ್ಲ ನಿಮ್ಗೆ ಹೇಳ್ತಾ ಇರ್ತೀನಿ ಸ್ನೇಹಿತರೆ. ಅಳತೆನ ನೀವು ಫುಲ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ನಂತರ ಇಲ್ಲಿ ಒಂದು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ ನಾನು. ಒಂದು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ. ಮತ್ತು ಒಂದು ಈರುಳ್ಳಿನ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ, ದಪ್ಪ ಈರುಳ್ಳಿನ. ನಂತರ ಇದಕ್ಕೇ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ ಸ್ನೇಹಿತರೆ, ಯಾಕೆಂದರೆ ನಾವು ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಯೂಸ್ ಮಾಡಲ್ಲ, ಅದರಿಂದ ಹಾಕ್ತಾಯಿಲ್ಲ ನಾನು. ನೀವು ಇಷ್ಟ ಇದ್ದರೆ ಸಣ್ಣ ಕಟ್ ಮಾಡಿ ಹಾಕ್ಕೋಬೋದು. ಇಲ್ಲಿ ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡೂ ಹಾಕ್ತಾಯಿದ್ದೀನಿ. ಇದನ್ನು ಇನ್ನೊಂದೇನಪ್ಪ ವಿಶೇಷತೆ ಅಂದರೆ, ನಾನು ಇದನ್ನು ಬಿಸಿನೀರಲ್ಲಿ ಕಲ್ಸ್ಕೊತಾ ಇದ್ದೀನಿ. ಮಾಮೂಲಿ ನೀರು ಬೆಚ್ಚಗೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಫಸ್ಟು ಹಂಗೆ ಮಿಕ್ಸ್ ಮಾಡಿಬಿಡೋಣ. ಬಿಸಿನೀರು ಅಂದರೆ ಹುಷಾರಾಗಿ ನೋಡ್ಕೊಂಡು ಕಲಿಸ್ಕೊಳ್ಳಿ, ಕೈ ಬಿಸಿ ಮಾಡ್ಕೊಳಕ್ಕೆ ಹೋಗಬೇಡಿ. ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಕಲಿಸ್ಕೊಳ್ಳಿ, ಜಾಸ್ತಿ ಬಿಸಿ ಕುದಿಯೋ ನೀರೇನು ಬೇಡ, ಬೆಚ್ಚಗೆ ಬೆಚ್ಚಗಿರೋ ನೀರಲ್ಲಿ ಕಲಿಸ್ಕೋಬೋದು. ನಾನು ಇದು ಕಾಂಬಿನೇಷನ್ ಆಗಿ ನಿನ್ನೆ ಕರ್ಬೇವಿನ ಸೊಪ್ಪಿಂದು ಚಟ್ನಿ ಪುಡಿ ಥರ ಮಾಡಿದ್ನಲ್ಲ ಸ್ನೇಹಿತರೆ, ಕರ್ಬೇವಿನ ಸೊಪ್ಪಿಂದ ಅನ್ನ ಮಾಡಿದ್ನಲ್ವ, ಆ ಪುಡಿನ ಇದಕ್ಕೆ ಕಾಂಬಿನೇಷನ್ ಆಗಿ ತಿಂದ್ವಿ. ನಿಮ್ಗೆ ಯಾರಿಗಾನ ಆ ಪುಡಿ ರೆಸಿಪೀಸ್ ಬೇಕು ಅಂದರೆ ನಾನು ಹಳೆ ವಿಡಿಯೋದಲ್ಲಿ ಚೆಕ್ ಮಾಡಿ ಸಿಗುತ್ತೆ ನಿಮಗೆ. ಅದು ತುಂಬಾ ಚೆನ್ನಾಗಿರುತ್ತೆ. ನಾನು ನಿಮ್ಗೆ ಹೇಳ್ದಂಗೆ ರೊಟ್ಟಿಗೆ ಮತ್ತು ಚಪಾತಿಗೆಲ್ಲ ಚೆನ್ನಾಗಿರುತ್ತೆ ಅದು ಪುಡಿ. ನೋಡಿ, ಇದು ಕಲಸಿ ಇಟ್ಬಿಡೋಣ. ಏನಕ್ಕೆ ಇದು ನೆನೆಬೇಕು ಅನ್ನೋದೇನು ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಇಲ್ಲಿ ನಾನು ಒಂದು ಎಣ್ಣೆ ಕವರ್ನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಬಟರ್ ಪೇಪರ್ ಇದ್ದರೂ ಕ ತಟ್ಬೋದು, ಮತ್ತು ಎಣ್ಣೆ ಕವರ್ ಮೇಲೂ ತಟ್ಬೋದು. ಅಕಸ್ಮಾತ್ ಬಾಳೆ ಎಲೆ ಇದ್ದರೆ ಇನ್ನೂ ಚೆನ್ನಾಗಿ ಬರುತ್ತೆ ರೊಟ್ಟಿ ಇದು. ಇದಕ್ಕೆ ನೋಡಿ ನಾನು ಈ ರೀತಿ ತಟ್ಕೊತಾ ಇದ್ದೀನಿ. ನೀವು ಕೈಗೆ ಕಚ್ಕೊತದಪ್ಪ ಅಂದರೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಕೈಗೆ ತಟ್ಕೋಬೋದು. ನೀವೆಷ್ಟು ತೆಳ್ಳಗೆ ಬೇಕಾದ್ರೂ ಇದ್ರ ಮೇಲೆ ರೊಟ್ಟಿ ತಟ್ಬೋದು ಸ್ನೇಹಿತರೆ. ಯಾರು ರೊಟ್ಟಿ ತಟ್ಟಕ್ಕೆ ಬರಲ್ಲ ಅವ್ರು ಕೂಡ ತಟ್ಕೋಬೋದು, ಅಷ್ಟೇ ಚೆನ್ನಾಗಿರುತ್ತೆ ಇದು ಅಕ್ಕಿ ರೊಟ್ಟಿ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಕಾಂಬಿನೇಷನ್ ಆಗಿ ಏನು ಇಲ್ದಿರೂ ಬರೀ ರೊಟ್ಟಿ ಕೂಡ ತಿನ್ಬೋದು. ನೋಡಿ ನಾನು ಎಷ್ಟು ತೆಳ್ಳಗೆ ಕಲ್ಸ್ಕೊಂಡಿದ್ದೀನಿ. ಮಧ್ಯೆ ಒಂದೆರಡು ಹೋಲ್ ಮಾಡ್ತೀನಿ, ಚೆನ್ನಾಗಿ ಬೇಯಲಿ ರೊಟ್ಟಿ ಅಂತ. ಆಲ್ರೆಡಿ ನಾನು ಹೆಂಚ್ಕಾಯಿಗೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಂತರ ಈ ತಟ್ಟಿರೋ ರೊಟ್ಟಿನ ಇದ್ರ ಮೇಲೆ ಹಾಕ್ಕೊತಾ ಇದ್ದೀನಿ. ನೋಡಿ, ಪೇಪರ್ ಸಹಾಯದಿಂದ ಮೆತ್ತಗೆ ಬಿಡಿಸ್ಕೋಬೇಕು. ಸ್ಟೌವು ಸಣ್ಣ ಮಾಡ್ಕೊಂಡು ರೊಟ್ಟಿ ಹಾಕಬೇಕು ಸ್ನೇಹಿತರೆ, ಮರಿಬೇಡಿ. ಏಕೆಂದರೆ ಆಮೇಲೆ ಪೇಪರೆಲ್ಲ ಮೆಲ್ಟ್ ಆಗಿಬಿಡುತ್ತೆ. ಸ್ಟವ್ ಸಣ್ಣ ಮಾಡ್ಕೊಂಡು ರೊಟ್ಟಿ ಹಾಕಿ. ನೋಡಿ ಇವಾಗ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ ಅಕ್ಕಿ ರೊಟ್ಟಿ, ನೀವೇ ನೋಡಿದ್ರಲ್ಲ. ಮಗ ಅಮ್ಮನೂ ಬಂತು, ಅಮ್ಮ ನಮ್ಮಮ್ಮನೂ ತಿಂದರು ರೊಟ್ಟಿ ತುಂಬ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು. ನೋಡಿ ಮೇಲೆ ಒಂದೇ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಸವರ್ತಾ ಇದ್ದೀನಿ. ತುಪ್ಪ ಇದ್ದರೆ ತುಪ್ಪ ತುಪ್ಪನೂ ಹಾಕ್ಕೋಬೋದು. ನಾನು ಏನು ಬೇಡಪ್ಪ ಅಂದರೂ ಹಂಗೆ ಕೂಡ ಮಾಡ್ಕೋಬೋದು. ನಾನು ನೋಡಿ ಒಂದು ಸೈಡನ್ನ ಒಂದು ಮೂರು ನಿಮಿಷ ಬೇಯಿಸ್ಬಿಟ್ಟು ತಿರುವಾಕ್ಬಿಟ್ಟು ಇನ್ನೊಂದು ಸೈಡ್ ಬೇಯಿಸ್ತೀನಿ ಇವಾಗ. ನೋಡಿ ತಿರುವಾಕ್ತೀನಿ.
ನಾನು ನಿಮ್ಗೆ ಹೇಳ್ದಂಗೆ ಈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಬೆಳಗ್ಗೆ ಹೊತ್ತು ತಿಂಡಿಗೆ ಈ ಚಳಿ ಟೈಮಲ್ಲಿ ಈ ಥರ ಮಾಡಿಕೊಂಡ್ರೆ ತುಂಬಾ ಟೇಸ್ಟಾಗಿರುತ್ತೆ, ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಇವಾಗ ರೊಟ್ಟಿ ಎಲ್ಲ ಅಪರೂಪ ತಿಂಡಿ ಆಗಿಬಿಟ್ಟಿದೆ. ಅದರಿಂದ ಏಕೆಂದರೆ ಮಾಡ್ಕೊಳ್ಳೋಕೆ ಸ್ವಲ್ಪ ಟೈಮ್ ಎಳೆಯುತ್ತೆ ಅಂತ. ನೋಡಿ, ಒಂದು ಸೈಡ್ ಮೂರು ನಿಮಿಷ, ಒಂದು ಸೈಡ್ ಮೂರು ನಿಮಿಷ ಬೇಯಿಸಿದ್ದೀನಿ. ನೋಡಿ ಎಷ್ಟು ಎಮ್ಮೆಯಾಗಿ ಕಾಣ್ತಾಯಿದೆ. ನೋಡಿ ಎಷ್ಟು ತೆಳ್ಳಗೆ ಬಂದಿದೆ ರೊಟ್ಟಿ, ನೀವೇ ನೋಡಿದ್ರಲ್ಲ. ಇದಕ್ಕೆ ನಾನು ಕಡಲೆಬೀಜ ಚಟ್ನಿ ಮಾಡಿದ್ದೆ, ಮತ್ತು ನೆನ್ನೆ ಮಾಡಿದ್ದು ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡ ಕೂಡ ಇತ್ತು. ಅದು ಕರ್ಬೇವಿನ ಸೊಪ್ಪಿನ ಅನ್ನಕ್ಕೆ ಪುಡಿ ಮಾಡಿದ್ನಲ್ಲ, ಅದು ಚಟ್ನಿ ಪುಡಿ ಥರ ಯೂಸ್ ಮಾಡ್ಬೋದು ಅಂತ ಹೇಳಿದ್ನಲ್ಲ, ಅದು ಇತ್ತು. ನನ್ನ ಮಗನಿಗೆ ತಿನ್ನಿಸ್ತಾನೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ದ. ದಯವಿಟ್ಟು ಈ ಅಕ್ಕಿ ರೊಟ್ಟಿ ರೆಸಿಪಿ ತಮಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಪ್ಲೀಸ್ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. Thank you for watching.